ಅಕ್ರಮ ಸಕ್ರಮ ಯೋಜನೆಯಡಿ ನೀರಾವರಿ ಪಂಪ್ ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕ ಪ್ರತಿಯೊಬ್ಬ ರೈತರಿಗೆ ಕಲ್ಪಿಸಲಾಗುವುದು ಎಂದು ಶಾಸಕ ಎನ್ವೈ ಗೋಪಾಲಕೃಷ್ಣ ಹೇಳಿದ್ದಾರೆ. ಎನ್ ಮಹದೇವಪುರ ಗ್ರಾಮದ ರೈತರ ಜಮೀನಿನಲ್ಲಿ ತಳಕು ಉಪವಿಭಾಗ, ಹಿರಿಯೂರು ವಿಭಾಗ ಅಕ್ರಮ ಸಕ್ರಮ ನೀರಾವರಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸುವ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ರಾಜ್ಯದಲ್ಲಿ ತುಂಬಾ ಹಿಂದುಳಿದ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶದ ರಿಟೆ ರಾಜ್ಯದಲ್ಲಿ ತುಂಬಾ ಹಿಂದುಳಿದ ಅತಿ ಕಡಿಮೆ ಮಳೆ ಬೀಳುವ ರಿಟೆ ರಾಜ್ಯದಲ್ಲಿ ತುಂಬಾ ರಾಜ್ಯದಲ್ಲಿ ತುಂಬಾ ಹಿಂದುಳಿದ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಮೊಳಕಾಲ್ಮೂರು ಕ್ಷೇತ್ರ. ಈ ಕ್ಷೇತ್ರ ಜನತೆ ನೀರಾವರಿಯನ್ನು ಅವಲಂಬಿಸಿ ಜೀವನ ನಡೆಸುತ್ತಿದ್ದು, ತಳಕು ಮತ್ತು ನಾಯಕನಹಟ್ಟಿ ಹೋಬಳಿ ರೈತರ ಬೆಸ್ಕಾಂ ಇಲಾಖೆಗೆ ಅಕ್ರಮ ಸಕ್ರಮ ಯೋಜನೆಯಡಿ ಸುಮಾರು ಇನ್ನು ಸುಮಾರು ಆರುನೂರ ತೊಂಬತ್ತು ಅರ್ಜಿಗಳನ್ನು ಸಲ್ಲಿಸಿದ್ದು, ಇದರಲ್ಲಿ ಇನ್ನೂರ ಅರವತ್ತು ಅರ್ಜಿಗಳಿಗೆ ಈಗಾಗಲೇ ವಿದ್ಯುತ್ ರಿಟೆ ಈಗಾಗಲೇ ಇನ್ನೂರ ಅರವತ್ತು ಅರ್ಜಿಗಳಿಗೆ ಈಗಾಗಲೇ ಚಾಲನೆ ನೀಡಲಾಗಿದೆ. ಏಪ್ರಿಲ್ ಒಂದರಿಂದ ಇನ್ನುಳಿದಂತೆ ಎಲ್ಲಾ ಕೈಗಾ ಎಲ್ಲಾ ರೈತರಿಗೆ ಅಕ್ರಮ ಸಕ್ರಮ ಯೋಜನೆ ಅಡಿ ನೀರಾವರಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸುವುದಾಗಿ ಭರವಸೆ ನೀಡಿದರು.
ಅದರಲ್ಲಿ ಇವಾಗ ಇನ್ನೂರ ತೊಂಬತ್ತು ವರ್ಕ್ಸ್ ಅವಾರ್ಡ್ ಆಗಿದೆ ಇನ್ನೂರ ತೊಂಬತ್ತು.
ಇದ್ರ ಅರ್ಜಿಗಳು ಹಾಕಿರೋದು ಆರುನೂರ ತೊಂಬತ್ತ.
ಹಾಂ, ಆರುನೂರ ತೊಂಬತ್ತು.
ಅಂದರೆ ತಾಲೂಕಂಡು ನಾಲ್ಕು ಎರಡು ಸೇರಿ ಎರಡು ಹೋಬ್ಳಿಯಿಂದ
ಹಾಂ, ಹೌದು, ಎರಡು ಹೋಬಳಿಯಿಂದ ಸರ್. ಹಾಂ ಸರ್, ಎರಡು ಹೋಬಳಿಯಿಂದ ಆರುನೂರ ತೊಂಬತ್ತು ಅರ್ಜಿ ಇದೆ.
ಈಗ ಅದು ಎಷ್ಟಾಗಿದೆ ಈಗ?
ಈಗ ಸ್ಯಾಂಕ್ಷನ್ ಆಗಿರೋದು ಇನ್ನೂರ ತೊಂಬತ್ತು ಸರ್.
ಇನ್ನೂರ ತೊಂಬತ್ತು. ಅಲ್ಲಿಗೆ ಹೆಚ್ಚು ಕಡಿಮೆ ಒಂದು ಮುನ್ನೂರು, ಇನ್ನೊಂದು ಮುನ್ನೂರ ಇದೆ.
ಅವಾರ್ಡ್ ಆಗಿದೆ. ಹಾಂ ಸರ್, ಇನ್ನೂ ಮುನ್ನೂರೈವತ್ತು.
ಮುನ್ನೂರು ಚಿಲ್ಲರೆ ಮುನ್ನೂರ ಇದೆ.
ಹಾಂ ಸರ್.
ಅವೇ ಯಾವಾಗ ಬರ್ತಾವೆ?
ಇದು ಕಂಟಿನ್ಯೂಸ್ ಆಗಿ ಆಗ್ತಾ ಇರುತ್ತೆ ಸರ್ ಕೆಲಸ ಹೀಗೆ.
ಅಲ್ಲ, ಅವ್ರಿಗೆ ಏನನ್ನು ಹೇಳ್ಬೇಕು ನಾವು ಬೇಗ ಮಾಡ್ಕೊಡಿ.